ಸಮಾಜ ಸೇವಕರಾದ ಎಚ್.ಆರ್. ಸುರೇಶ್ ಗೌಡರವರ ಮನೆಯಲ್ಲಿ ಕುಟುಂಬಸ್ಥರೆಲ್ಲ ಸೇರಿ ಅದ್ದೂರಿ ಆಯುಧ ಪೂಜೆಯನ್ನ ಆಚರಿಸಿದರು. ಆಯುಧ ಪೂಜೆಯ ವಿಶೇಷವಾಗಿ ನೆಚ್ಚಿನ ಕಾರುಗಳಿಗೆ ಪೂಜೆ ಸಲ್ಲಿಸಿ ಹಿರಿಯರಲ್ಲಿ ಆಶೀರ್ವಾದ ಪಡೆದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಎಚ್.ಆರ್. ಸುರೇಶ್ ಗೌಡರವರು, ಸಮಸ್ತ ನಾಡಿನ ಜನತೆಗೆ ದಸರಾ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯ ಕೋರಿದರು.
ಹೆಸರು ಎಚ್ ಆರ್ ಸುರೇಶ್ ಗೌಡ, ಎಣ್ಣೂರು ಗ್ರಾಮದಲ್ಲಿದ್ದೀವಿ. ನಮ್ಮದು RRG groups ಇದೆ, ಆಮೇಲೆ RRG trust ಇದೆ, RRG productions ಇದೆ. ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಮತ್ತು ಈ ದಿನ ದಸರಾ ಹಬ್ಬ ಅಂದರೆ ನಮಗೊಂದು
ವಿಶೇಷ.
ವಿಶೇಷ ವಿಶೇಷ ಹಬ್ಬ ನಮಗೆ ದಸರಾ ಹಬ್ಬ. ಆದ್ದರಿಂದ ಎಲ್ಲರೂ ನಮ್ಮ ಜನಗಳು, ಊರಿನ ಜನಗಳೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿ ದಸರಾ ಹಬ್ಬನ ಒಳ್ಳೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಸ್ಟಾಫ್ ಎಲ್ಲ ಫುಲ್ ಇದ್ದಾರೆ. ನಮ್ಮ ಅಣ್ಣ ಗೋವಿಂದಣ್ಣ, ನಮ್ಮ GM, Canara bank GM Rajendra sir, ನಮ್ಮ ಮನೋಜು, ಸುರೇಶ್ ಸರ್, ಇಡೀ ನನ್ನ ಕುಟುಂಬದವರು, ನನ್ನ ಸ್ನೇಹಿತರು ಎಲ್ಲರೂ ಸೇರಿ ನಾವು ದಸರಾ ಹಬ್ಬನ ಆಚರಣೆ ಪ್ರತಿ ವರ್ಷ ಮಾಡ್ತಾಯಿದ್ರಿ.
ಪ್ರತಿ ವರ್ಷ.
ಆಮೇಲೆ ನಮ್ಮ ಕೈಲಿ ಏನು ದಸರಾ ಹಬ್ಬದ ಏನು ಮಾಡೋಕ್ಕೆ ಸಹಾಯ ಆಗ್ತದೆ, ಅದು ಮಾಡ್ತಾಯಿದ್ವಿ. ಎಲ್ಲರೂ ಇಷ್ಟು ಜನ ಬಂದು ನಂಗೆ ಸಪೋರ್ಟ್ ಮಾಡಿ ತುಂಬ ಖುಷಿ ಆಗ್ತದೆ. ಎಲ್ಲರೂ ದೇವರು ನನಗೆ ಇದೇ ಥರ ಸಪೋರ್ಟ್ ಮಾಡಲಿ ಅಂತ ದೇವ್ರು ಕೇಳ್ಕೊತೀನಿ. ದಸರಾ ಹಬ್ಬದ ಶುಭಾಶಯಗಳು.